Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ನಮಗೆ ಭಾದ್ರಪದ ಮಾಸದ ಚೌತಿಯ ದಿನ ವಿನಾಯಕನನ್ನು ಪೂಜಿಸುವಂಥದ್ದು. ವಿಜೃಂಭಣೆಯಿಂದ ಪ್ರತಿ ಮನೆಯಲ್ಲೂ ಕೂಡ ಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು. ಚಿಕ್ಕ ಮಕ್ಕಳಿಗೆ ತುಂಬ ಪ್ರೀತಿಕರ, ಯಾಕಂದರೆ ಎಲ್ಲರೂ ಕೂಡ ಮಾಡುವಂಥದ್ದು. ಯಾವುದಾದ್ರೂ ಒಂದು ಹಬ್ಬ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅದು ಗಣಪತಿಯ ಹಬ್ಬವನ್ನು ಪ್ರತಿಯೊಬ್ಬರೂ ಕೂಡ ಮಾಡುವಂಥದ್ದು ಇಷ್ಟಪಟ್ಟು. ಯಾಕಂದರೆ ಗಣಪತಿ ಸ್ವಾಮಿ ಎಲ್ಲ ದೇವಾನುದೇವತೆಗಳಿಗೂ ಮೊದಲು ಪೂಜೆಯನ್ನು ನಾವು ಸಲ್ಲಿಸುವಂಥದ್ದು ಸ್ವಾಮಿಗೆ. ಈ ದಿನಗಳಲ್ಲಿ ನಾವೇನಾದರೂ ಈ ವಸ್ತುಗಳನ್ನು ಮನೆಗೆ ತಗೊಂಡು ಬಂದರೆ ಏನಾಗುತ್ತೆ ಅಂದರೆ ತುಂಬಾ ಪಾಸಿಟಿವ್ ಆಗಿ ನಮ್ಮ ಮನೆಯಲ್ಲಿ ಚೆನ್ನಾಗಿರುತ್ತೆ. ಅಪ್ಪ ಈ ವರ್ಷ ನಮಗೆ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ತೀವಿ ನೋಡಿ, ಆ ಥರ ಎಲ್ಲನೂ ನಮಗೆ ಕೆಲಸಗಳು ಅನುಕೂಲ ಆಗುತ್ತೆ. ಕೈಗೆ ಏನು ಕೆಲಸಗಳು ಎತ್ಕೊಳ್ತೀವಿ ಅದು ನಮಗೆ ಪೂರ್ತಿಯಾಗಿ ನಿರ್ವಿಘ್ನವಾಗಿ ನೆರವೇರುವಂಥದ್ದು. ಯಾವ್ಯಾವ ವಸ್ತುಗಳು ತಗೊಂಡು ಬಂದರೆ ಏನೆಲ್ಲ ನಮ್ಗೆ ಒಳ್ಳೆಯದಾಗುತ್ತೆ ಅನ್ನೋದು ಈ ವಿಡಿಯೋವಿನಲ್ಲೇ ತಿಳ್ಕೊಳ್ಳೋಣ ಸ್ನೇಹಿತರೆ. ಗಣಪತಿ ಸ್ವಾಮಿಯನ್ನು ನಾವು ಪೂಜಿಸುವ ಸಮಯದಲ್ಲೂ ಕೂಡ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ, ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ಬುಧವಾರದ ದಿನ ನೀವು ಮುಖ್ಯವಾಗಿ ಚಿಕ್ಕ ಮಕ್ಕಳಿದ್ದರೂ ಕೂಡ ಎಷ್ಟೋ ಜನ ಮಕ್ಕಳು ಓದೋದಿಲ್ಲಕ್ಕ, ಮಕ್ಕಳು ಒಂದು ಹೇಳಿದ ಮಾತು ಕೇಳೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇದೆ, ವಿದ್ಯೆ ಬುದ್ಧಿ ಚೆನ್ನಾಗಿ ಅವ್ರಿಗೆ ಹಚ್ಚಬೇಕು. ಮನೆಯಲ್ಲಿ ಅವರು ತುಂಬಾ ಅಂದರೆ ನಮ್ಮ ಮಕ್ಕಳು ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಇರುತ್ತೆ. ದೊಡ್ಡವ್ರಿಗಾದರೆ ಅವರ ಕೆಲಸಗಳಲ್ಲಿ ಯಾವುದೇ ವಿಘ್ನ ಬಾರದೆ ಚೆನ್ನಾಗಿ ಅಂದುಕೊಂಡಿರುವ ಕೆಲಸಗಳಾಗಬೇಕು ಅನ್ನೋದು ಆಸೆ ಇರುತ್ತೆ. ಯಾಕಂದರೆ ಎಷ್ಟೋ ವರ್ಷಗಳು ನಾವು ಏನಾದರೂ ಕೆಲಸಕ್ಕೆ ಕೈ ಹಾಕಿರ್ತೀವಿ, ದೊಡ್ಡ ದೊಡ್ಡ ಕೆಲಸಗಳು, ಏನೋ ಒಂದು ಪ್ರಾಜೆಕ್ಟ್, ಮನೆ ಕಟ್ಟೋದು ಇರಬಹುದು, ಪ್ರಾಪರ್ಟಿ ತಗೊಳ್ಳೋದು ಇರಬಹುದು, ಅಥವಾ ನಮ್ಮ ಇಷ್ಟದ ಕೆಲಸಗಳು ಯಾವುದೇ ಇರಬಹುದು, ಅವುಗಳನ್ನು ಮಾಡಿಕೊಳ್ಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದಕ್ಕೆ ಬೇಕಾಗಿರುವಂಥ ಪ್ರಯತ್ನವನ್ನು ನಾವು ಪಡ್ತಾ ಇರ್ತೀವಿ. ಆದರೂ ಕೂಡ ಯಾಕೋ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಮರೆಯದೆ ನೀವು ಎಕ್ಕದ ಹೂವುಗಳು ಬರುತ್ತಲ್ವ, ಅದನ್ನು ಸ್ವಾಮಿಗೆ ಮಾಲೆ ಮಾಡಿ ಹಾಕಿ ಸ್ನೇಹಿತರೆ, ತುಂಬ ವಿಶೇಷವಾಗಿರುತ್ತೆ. ಗಣಪತಿ ಸ್ವಾಮಿಗೆ ನಾವು ಯಾವಾಗಲೂ ಅಷ್ಟೇ ಪೂಜೆ ಮಾಡಬೇಕಾದ್ರೆ, ನೀವು ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ಮನೆಯಲ್ಲಿ ಪೂಜೆ ಮಾಡಬೇಕಂದ್ರೂ ಅಷ್ಟೇ, ಮುಖ್ಯವಾಗಿರುವಂಥದ್ದನ್ನು ನಾವು ಕೊಟ್ಟರೆ ಸ್ವಾಮಿಗೆ ತುಂಬ ಪ್ರೀತಿಕರ. ನೀವು ಮಾಲೆಯನ್ನು ಮಾಡಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೆಗೆ ಸ್ಫಟಿಕವನ್ನು ತಗೊಂಡು ಬನ್ನಿ. ಅದನ್ನು ತಗೊಂಡು ಬರೋದ್ರಿಂದ ನಮಗೆ ಯಾವುದೇ ರೀತಿಯ ದೋಷಗಳಿದ್ದರೂ, ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಹೊರಟೋಗಿ ಮನೆಯಲ್ಲಿ ತುಂಬಾ ನೆಮ್ಮದಿಯಾಗಿ ಇರಬಹುದು. ಇದನ್ನು ಸ್ಫಟಿಕವನ್ನು ತಗೊಂಡು ಬಂದು ಏನು ಮಾಡಬೇಕು ಅನ್ನೋದು ಕೂಡ ತುಂಬ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಈ ಇದನ್ನು ತಗೊಂಡು ಬರ್ತೀವಿ, ಏನು ಮಾಡಬೇಕು ಅಂತಂದ್ಬಿಟ್ಟು. ನಮ್ಮ ಮೇಯ್ನ್ ಡೋರ್ ಇರುತ್ತಲ್ವ, ಎಂಟ್ರೆನ್ಸಲ್ಲಿ ಕೂಡ ಕಟ್ಟುತ್ತಾರೆ ತುಂಬ ಜನ. ಈ ಥರ ಕಟ್ಟಿದಾಗ ನಮ್ಮ ಮನೆ ಒಳಗಡೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳ ಪ್ರವೇಶ ಆಗೋದಿಲ್ಲ. ಅಂದರೆ ಎಷ್ಟೋ ಜನ ನಮ್ಮ ಮನೆಗೆ ಕೆಟ್ಟ ಭಾವನೆಗಳಿಂದ ಬಂದಾಗ ಇವ್ರ ಏಳಿಗೆ ಆಗಬಾರ್ದು ಅಂತಂದ್ಬಿಟ್ಟು ನಮಗೆ ಶತ್ರುಗಳಿದ್ದರೆ ಅವರುಗಳು ಏನಾದರೂ ಬಂದರೂ ಕೂಡ, ಅವರು ಏನೇ ಒಂದು ಕೆಟ್ಟ ಮನಸ್ಸಲ್ಲಿ ಬಂದರೂ ಕೂಡ ಅದು ಯಾವುದು ನಮ್ಮ ಮೇಲೆ ಇಂಪ್ಯಾಕ್ಟ್ ಆಗೋದಿಲ್ಲ. ಇದನ್ನು ನೀವು ಮಾಡಿಕೊಳ್ಬಹುದು. ವ್ಯಾಪಾರದ ಸ್ಥಳಗಳಿದ್ದರೆ ಅವರು ಕೂಡ ಅಲ್ಲಿ ಪೂಜೆ ಮಾಡಿಬಿಟ್ಟು ನೀವು ಇದನ್ನು ಕಟ್ಟಬಹುದು. ವ್ಯಾಪಾರ ತುಂಬ ಚೆನ್ನಾಗಾಗುತ್ತೆ, ಮನೆಗೂ ಕೂಡ ತುಂಬಾ ಒಳ್ಳೆ ಏಳಿಗೆ ಆಗುತ್ತೆ. ಇನ್ನು ಮುಖ್ಯವಾಗಿ ಕವಡೆಗಳನ್ನು ತಗೊಂಡು ಬರಬೇಕು. ಕವಡೆಗಳು ತುಂಬಾ ಗಣಪತಿ ಸ್ವಾಮಿಗೆ ಇಷ್ಟ ಸ್ನೇಹಿತರೆ. ಗಣಪತಿಯನ್ನು ಪ್ರತಿಯೊಬ್ಬರ ಮನೆಯಲ್ಲೂ ನಾವು ವಿಗ್ರಹ ಫೋಟೋದ ರೂಪದಲ್ಲಿ ಇಟ್ಕೊಂಡೇ ಇರ್ತೀವಿ. ನೀವು ತಗೊಂಡು ಬಂದು ಈ ರೀತಿ ಲಕ್ಷ್ಮೀ ದೇವಿಯನ್ನು ಅಥವಾ ಗಣಪತಿ ವಿಗ್ರಹ ಇದ್ದರೆ ಪ್ಲೇಟಲ್ಲಿ ಇಟ್ಟು ಕವಡೆಗಳನ್ನು ಇಟ್ಟು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಮತ್ತೊಂದು ಕಮಲದ ಬೀಜ ಸ್ನೇಹಿತರೆ. ಕಮಲದ ಬೀಜ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥ ಒಂದು ವಸ್ತು. ಇದನ್ನು ನೀವು ತಗೊಂಡು ಬರೋದ್ರಿಂದ ಮನೆಗೆ ಮಹಾಲಕ್ಷ್ಮಿ ಸಂತೃಪ್ತಿಯಿಂದ ನಮಗೆ ಆಶೀರ್ವಾದ ಮಾಡೋದಕ್ಕೆ ಅಂತಲೇ ಬರ್ತಾಳೆ. ಇದನ್ನು ತಗೊಂಡು ಬಂದು ನೀವು ಪೂಜೆಗೆ ಈ ರೀತಿ ಇಡಬಹುದು. ಈ ದಿನಗಳಲ್ಲಿ ಈ ರೀತಿಯ ವಸ್ತುಗಳನ್ನು ನಾವು ಕೊಂಡುಕೊಂಡು ಬಂದರೆ ನಮಗೆ ಏಳಿಗೆ ಅನ್ನೋದಾಗುತ್ತೆ. ಮನೆಯಲ್ಲಿ ನಮಗೆ ಆಶ್ಚರ್ಯ ಆಗುವ ರೀತಿ ಇಷ್ಟೆಲ್ಲ ಕಷ್ಟಗಳು ಪಡ್ತಾ ಇದ್ವಿ, ಈಗ ತುಂಬ ಚೆನ್ನಾಗಿದ್ದೀವಿ. ನಮಗೆ ಗೊತ್ತಿರೋದಿಲ್ಲ, ಕೆಲವೊಂದು ದಿನಗಳಲ್ಲಿ ನಮಗೇನೆ ಗೊತ್ತಿಲ್ಲದೆ ಕೆಲವೊಂದು ವಸ್ತುಗಳನ್ನು ತಗೊಂಡು ಬಂದಿರ್ತೀವಿ. ಆ ದಿನ ತಿಥಿ ವಾರಗಳು ಅನ್ನೋದು ತುಂಬ ಚೆನ್ನಾಗಿ ಬಂದಿರುತ್ತೆ, ನಾವು ಗಮನಿಸಿರೋದಿಲ್ಲ. ಅದೇ ಥರನೇ ಆ ದಿನಗಳು ಅನ್ನೋದು ಎಷ್ಟು ನಿರ್ಧಾರ ಮಾಡುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಏನೆಲ್ಲ ಏಳು ಬೀಳುಗಳು ಆಗ್ತಾ ಇರುತ್ತೋ ಅವುಗಳನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ರೀತಿಯ ದಿನಗಳನ್ನು ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಗಣಪತಿ, ಲಕ್ಷ್ಮೀದೇವಿ, ಸರಸ್ವತಿ ದೇವಿ ಇರುವಂಥ ಫೋಟೋ ನಮಗೆ ಸಿಗುತ್ತೆ. ಯಾರ ಮನೆಯಲ್ಲಿ ಇರೋದಿಲ್ಲ, ಅಕಸ್ಮಾತ್ ನಾವು ಈ ಫೋಟೋವನ್ನು ತಗೊಳ್ಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ವಿ ಅಂತ ಇರ್ತಾರೆ ನೋಡಿ, ಅವರುಗಳು ಆ ದಿನ ತಗೊಂಡು ಬರಬಹುದು. ಲಕ್ಷ್ಮೀ ಗಣಪತಿ ಫೋಟೋ ಇರುವಂಥದ್ದನ್ನು ತಗೊಂಡು ಬರಬಹುದು. ಕಂಪಲ್ಸರಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಗೂ ಇವುಗಳನ್ನು ತಗೊಂಡು ಬರಬೇಕು ಅಂತ ನಾವು ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಅಂತಂದ್ಬಿಟ್ಟಿದ್ರೆ ಮಾತ್ರ ತಗೊಂಡು ಬನ್ನಿ. ಇದನ್ನು ಹೇಳಿದ್ದೀವಿ ಅಂತಂದ್ಬಿಟ್ಟು ಮತ್ತೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅಂದರೂ ಕೂಡ ಕಷ್ಟಪಟ್ಟು ತಗೊಂಡು ಬರಬೇಕು ಅಂತ ಏನೂ ಇಲ್ಲ.
ಅದು ಯಾವುದು ತಗೊಂಡು ಬರದೇ ಇದ್ದರೂ ಕೂಡ ಭಕ್ತಿಯಿಂದ ನಾವು ಸ್ವಾಮಿಯನ್ನು ಪೂಜೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಎಕ್ಕದ ಹೂವುಗಳು ಎಲ್ರಿಗೂ ಸಿಗುವಂಥದ್ದು, ಗರಿಕೆ ಎಲ್ರಿಗೂ ಸಿಗುವಂಥದ್ದು. ಸಾಧ್ಯವಾದರೆ ಇವುಗಳನ್ನು ತಗೊಂಡು ಬಂದು ಕೂಡ ನೀವು ಪೂಜೆಯನ್ನು ಮಾಡಿ ಸಾಕು. ಇದನ್ನು ತಗೊಂಡು ಬರೋದಕ್ಕೆ, ಈ ವಸ್ತುಗಳನ್ನು ತಗೊಂಡು ಬರುವಂಥ ಶಕ್ತಿ ನಮಗೆ ಸಮಯ ಎರಡೂ ಇದೆ ಅಂತ ಹೇಳಿದ್ರೆ ನೀವು ತಗೊಂಡು ಬಂದು ಪೂಜೆ ಮಾಡಬಹುದು. ಇಲ್ಲಾಂದರೆ ಇಪ್ಪತ್ತೊಂದು ಗರಿಕೆಯನ್ನು ತಗೊಂಡು ಬಂದು ಸ್ವಾಮಿಗೆ ನೀವು ಕೇಳಿಕೊಂಡು ಪಾದದ ಮುಂದೆ ಇಟ್ಟು ಸ್ವಾಮಿಯನ್ನು ಎಲ್ಲ ರೀತಿಯಲ್ಲೂ ನಿಮಗೆ ಇರುವಂಥ ಆ ವಿಘ್ನಗಳನ್ನು ದೂರ ಮಾಡು ಅಂತಂದ್ಬಿಟ್ಟು ಭಕ್ತಿಯಿಂದ ಕೇಳ್ಕೊಳ್ಳಿ ಸಾಕು. ಆ ಭಕ್ತಿ ಅನ್ನೋದೊಂದಿದ್ದರೆ ಸಾಕು, ಎಲ್ಲವನ್ನೂ ಗೆಲ್ಲಬಹುದು. ಇಷ್ಟು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ. ಧನ್ಯವಾದಗಳು.